ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ. ಸ್ನೇಹಿತರೆ, ಮೊದಲಿಗೆ ಎಲ್ರಿಗೂ ನಮಸ್ಕಾರ. ನಮ್ಮ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರೂ ಕೂಡ ಸ್ವಾಗತ ಮಾಡ್ತಾಯಿದ್ದೀನಿ. ಇವತ್ತು ನಾನು ನಿಮಗೆ ಒಂದು ಹೊಸ ಸ್ಕಾಲರ್ಶಿಪ್ ಬಗ್ಗೆ ತಿಳಿಸ್ಕೊಡ್ತೀನಿ. ಡಿಪ್ಲೊಮೊ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ಅಥವಾ ಡಿಪ್ಲೊಮೊ ಓದ್ತಾ ಇರ್ತಕ್ಕಂಥ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿನಿಯರಿಗೆ ಒಂದು ಸುವರ್ಣಾವಕಾಶ ಬಂದಿದೆ.
ಅದೇನಪ್ಪ ಅಂಥ ವಿಶೇಷ, ಅಂಥ ವಿಷಯ, ಅಂಥ ಸೂಪರ್ ಡೂಪರ್ ವಿಶೇಷ ಸ್ಪೆಷಲ್ ನ್ಯೂಸ್ ಏನು ಅಂತ ನೋಡೋದಾದರೆ, ಈ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಡಿಪ್ಲೊಮಾ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬಿ ಜಿ ಎಮ್ ಸಂಸ್ಥೆ, ಅಂದರೆ ಬಾಂಬೆ ಗೋರಕ್ಷಕ್ ಮಂಡಳಿ ಅಂತ ಏನು ಕರಿತೀವಿ, ಈ ಒಂದು ಫೌಂಡೇಶನ್ನು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿಗೆ ಪಶು ಸೇವಾ ವಿದ್ಯಾರ್ಥಿ ವೇತನ ಅಂತ ಹೇಳಿ ಒಂದು ಹೊಸ ಸ್ಕಾಲರ್ಶಿಪ್ ಆಯೋಜನೆಯೊಂದಿಗೆ, ಹೊಸ ಸ್ಕಾಲರ್ಶಿಪ್ಪು ಮುಖಾಂತರ ಒಂದು ಮೂವತ್ತಾರು ಸಾವಿರ ಸಹಾಯಧನವನ್ನು ಕೊಡ್ತೀವಿ ಅಂತ ಹೇಳಿ ಮುಂದೆ ಬಂದಿದ್ದಾರೆ. ಹಾಗಾಗಿ ಈಗ ಡಿಪ್ಲೊಮಾ ಕಲಿತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇದೊಂದು ತುಂಬ ಸುವರ್ಣಾವಕಾಶ. ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ, ಡಿಪ್ಲೊಮಾ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಮಿಸ್ ಮಾಡದೆ ಈ ಒಂದು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿ. ಇದು ಪೂರಾ ಜೆನ್ಯೂನ್ ಸ್ಕಾಲರ್ಶಿಪ್ ಆಗಿರುತ್ತೆ. ಇನ್ನೊಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ವಿದ್ಯಾರ್ಥಿಗಳಿಗೆ, ನೀವು ಬೇರೆ ಬೇರೆ ಮೊಬೈಲ್ನಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಬೇರೆ ಬೇರೆ ಲೆಕ್ಕ ಬರದೇ ಇರೋವಂಥ ವಿಡಿಯೋಗಳನ್ನೆಲ್ಲ ನೋಡೋದಕ್ಕಿಂತ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿ ತುಂಬ ಸಿಗುತ್ತೆ. ಯಾವ ಸ್ಕಾಲರ್ಶಿಪ್ ಇದೆ, ಯಾವ ಥರ ನಿಮಗೆ ಸಹಾಯಧನ ಸಿಗುತ್ತೆ ಅಂತ ಪ್ರತಿಯೊಂದು ಸಾಕಷ್ಟು ಸಂಸ್ಥೆಗಳು ನಿಮಗೆ ಸ್ಕಾಲರ್ಶಿಪ್ ಮುಖಾಂತರ ಆರ್ಥಿಕವಾಗಿ ಸಹಾಯಧನ ಕೊಡಲಿಕ್ಕೆ ಮುಂದೆ ಬಂದಿದ್ದಾವೆ. ಅದನ್ನು ಸರ್ಚ್ ಮಾಡಿ ನೀವು ಪ್ರತಿಯೊಂದಕ್ಕೂ ಅಪ್ಲಿಕೇಶನ್ ಹಾಕಿ ಎಲಿಜಿಬಲ್ ಇದ್ದರು ಎಲಿಜಿಬಲ್ ಇರ್ತಕ್ಕಂಥ ಸ್ಟೂಡೆಂಟ್ಗಳು ಅವಕಾಶವನ್ನು ಬಳಸ್ಕೊಳ್ಳಿ, ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾವ್ಯಾವನೋ ವಿಡಿಯೋ ನೋಡ್ತೀವಿ, ಇಂಥ ವಿಡಿಯೋಗಳ್ನ ಕೊನೆವರೆಗೂ ನೋಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸು, ನಿಮ್ಮ ರಿಲೇಷನ್ಸು, ನಿಮ್ಮ ಕೊಲೀಗ್ಸಿಗೆ ಫಾರ್ವರ್ಡ್ ಮಾಡಿ. ನಿಮಗೆ ಹೆಲ್ಪ್ ಆಗಲಿಲ್ಲ ಅಂದರೆ ಅವ್ರಿಗೆ ಕೂಡ ಹೆಲ್ಪ್ ಆಗಲಿ. ಸೊ ಈಗ ವಿದ್ಯಾರ್ಥಿ ನಿವೇತನಕ್ಕೆ ಸಾರಿ ವಿದ್ಯಾರ್ಥಿ ವೇತನಕ್ಕೆ ಮುಂದುವರಿಯೋಣ. ಈ ಒಂದು ಸ್ಕಾಲರ್ಶಿಪ್ಪು ಯಾವಾಗಿಂದ ಸ್ಟಾರ್ಟ್ ಆಗಿದೆ, ಎಷ್ಟು ಕೊಡ್ತಾರೆ, ಲಾಸ್ಟ್ವರೆಗೂ ಎಷ್ಟು, ಲಾಸ್ಟ್ ಡೇಟ್ ಯಾವುದಿದೆ, ಇದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ಮಾಹಿತಿಯನ್ನು ತಿಳ್ಕೊಡ್ತೀನಿ. ಇದೇ ಥರ ಸಾಕಷ್ಟು ಸ್ಕಾಲರ್ಶಿಪ್ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ನಮ್ಮ ಚಾನಲ್ ಪ್ಲೇ ಲಿಸ್ಟ್ ಓಪನ್ ಮಾಡಿ, ಸ್ಕಾಲರ್ಶಿಪ್ದೊಂದು ಫೋ ಪ್ಲೇ ಲಿಸ್ಟ್ ಇದೆ, ಅದರಲ್ಲಿ ಎಲ್ಲ ಥರದಾದಂಥ ಸ್ಕಾಲರ್ಶಿಪ್ಗಳದ್ದು ಫುಲ್ಲು ವೀಡಿಯೋನ ನಾನು ಅಲ್ಲಿ ಹಾಕಿರ್ತೀನಿ. ನೀವು ಒಂದೊಂದಾಗಿ ನೋಡಿಕೊಂಡು ನೀವು ಯಾವ್ಯಾವುದಕ್ಕೆ ಎಲಿಜಿಬಲ್ ಇದ್ದೀರಾ ಹಾಕಿ, ಯಾವುದಾದ್ರೂ ಒಂದು ಬರುತ್ತೆ. ಯಾಕೆ ಅಂದರೆ ಸ್ಕಾಲರ್ಶಿಪ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಫೀಸ್ ಇರೋದಿಲ್ಲ. ನಿಮ್ಮ ಮೊಬೈಲಿಂದಲೇ ನೀವೇ ನೀಟಾಗಿ ಅಪ್ಲೈ ಮಾಡಬಹುದು, ಫ್ರೀ ಆಫ್ ಕಾಸ್ಟ್ ಆಗಿರುತ್ತೆ. ಹಾಗಾಗಿ ಇದನ್ನು ನೀವು ಅಪ್ಲಿಕೇಶನ್ ಹಾಕಿ ಸಂಪೂರ್ಣವಾಗಿ ನೀವು ಬಳಸ್ಕೊಳ್ಳಿ ಅಂತ ಹೇಳ್ತೀನಿ. ಬನ್ನಿ ಈಗ ವಿಷಯಕ್ಕೆ ಬರೋಣ. ಸ್ಕಾಲರ್ಶಿಪ್ಪಿನ ಸಿಂಪಲ್ ಆಗಿರ್ತಕ್ಕಂಥ ಮಾಹಿತಿ. ವಾರ್ಷಿಕವಾಗಿ ಮೂವತ್ತಾರು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ಪು ಸಿಗುತ್ತೆ.
ಅರ್ಹತೆ ಎಜುಕೇಷನ್ನು ಅಥವಾ ಎಲಿಜಿಬಿಲಿಟಿ ಏನಾಗಿರ್ಬೇಕಪ್ಪ ಅಂತ ನೋಡೋದಾದರೆ, ಪಶು ವೈದ್ಯಕೀಯ ಅಥವಾ ಕೃಷಿ ಅಥವಾ ಹೈನುಗಾರಿಕೆಗೆ ಸಂಬಂಧಪಟ್ಟಿರ್ತಕ್ಕಂಥ ಡಿಪ್ಲೊಮಾ ರನ್ನಿಂಗ್ ಡಿಪ್ಲೊಮಾ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಎಲಿಜಿಬಲ್ ಆಗಿರ್ತಾರೆ. ಇನ್ನು ಆದಾಯದ ಮಿತಿ, ಕುಟುಂಬದ ವಾರ್ಷಿಕ ಆದಾಯ ಎಂಟು ಲಕ್ಷಕ್ಕಿಂತ ಕಡಿಮೆ ಇರಬೇಕು ಅಂತೇಳಿ ಕೊಟ್ಟಿದ್ದಾರೆ. ಡೆಡ್ಲೈನ್ ಬಂದ್ಬಿಟ್ಟು ನಿಮಗೆ ಫೆಬ್ರವರಿ ಹದಿನಾರು ಎರಡು ಸಾವಿರದ ಇಪ್ಪತ್ತಾರು. ಇದೇ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಫೆಬ್ರವರಿ ಹದಿನಾರನೇ ತಾರೀಕುವರೆಗೂ ಲಾಸ್ಟ್ ಡೇಟ್ ಇರುತ್ತೆ. ಇನ್ನು ಹದಿನಾರು ದಿನ ಬಾಕಿ ಇದೆ. ನೀವು ಅಪ್ಲಿಕೇಶನನ್ನು ಹಾಕಿ ಈ ಒಂದು ಸ್ಕಾಲರ್ಶಿಪ್ ಸೌಲಭ್ಯವನ್ನು ಉಚಿತವಾಗಿ ಪಡೆಯಬಹುದು. ನಿಮ್ಮ ಮೊಬೈಲಿಂದಲೇ ಫ್ರೀ ಆಫ್ ಕಾಸ್ಟಲ್ಲಿ ಹಾಕ್ಬೋದು. ಯಾರೆಲ್ಲ ಈ ಒಂದು ಸ್ಕಾಲರ್ಶಿಪ್ಗೆ ಅರ್ಜಿಯನ್ನು ಸಲ್ಲಿಸ್ಬೋದು, ಎಲಿಜಿಬಿಲಿಟಿ ಏನಿರುತ್ತೆ ಅಂತ ನೋಡ್ಕೊಂಬರೋಣ. ಮೊದಲನೇದಾಗಿ ಕೋರ್ಸ್ ನೋಡೋಣ. ಪಶು ವೈದ್ಯಕೀಯ ವಿಜ್ಞಾನ, ವೆಟರ್ನರಿ ಅಂದರೆ ಪಶುಸಂಗೋಪನೆ, ಕೃಷಿ ಅಂದರೆ ಅಗ್ರಿಕಲ್ಚರು, ಡೈರಿ ವಿಜ್ಞಾನ, ಮೇವು ನಿರ್ವಹಣೆ ಕೋರ್ಸ್ಗಳಲ್ಲಿ ಡಿಪ್ಲೊಮಾ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಅಥವಾ ವಿದ್ಯಾರ್ಥಿನಿಯರು ಈ ಒಂದು ಸ್ಕಾಲರ್ಶಿಪ್ ಅರ್ಜಿಯನ್ನು ಹಾಕಲಿಕ್ಕೆ ಎಲಿಜಿಬಲ್ ಆಗಿರ್ತಾರೆ. ಎರಡನೇದು ಅಂಕಗಳು, ಅಂದರೆ ಕಳೆದ ಸಾಲಿನ ಪರೀಕ್ಷೆಯಲ್ಲಿ ಕನಿಷ್ಠ ಐವತ್ತು ಪರ್ಸೆಂಟ್ ಅಂಕಗಳನ್ನು ಪಡೆದಿರಬೇಕು. ಅಂದರೆ ನೀವು ಪ್ರೀವಿಯಸ್ ನೀವು ಡಿಪ್ಲೊಮಾ ಈಗ ಅಟ್ ಪ್ರೆಸೆಂಟ್ ಡಿಪ್ಲೊಮಾ ಓದ್ತಾ ಇದ್ದೀರಿ, ನೀವು ಈ ಹಿಂದೆ ಪಿ ಯು ಸಿನೋ ಅಥವಾ ಎಸ್ ಎಲ್ ಸಿನೋ ಓದ್ತಾ ಇದ್ದರೆ ಆ ಒಂದು ಕೋರ್ಸ್ನಲ್ಲಿ ನೀವು ಮಿನಿಮಮ್ ಫಿಫ್ಟಿ ಪರ್ಸೆಂಟ್ಗಿಂತ ಹೆಚ್ಚು ಅಂಕಗಳೊಂದಿಗೆ ಪಾಸ್ ಆಗಿರಬೇಕಾಗತ್ತೆ. ಆದಾಯ ನೋಡೋಣ ಅಂದರೆ ಆದರೆ ಆದಾಯ ನೋಡೋದಾದರೆ ಪೋಷಕರ ವಾರ್ಷಿಕ ಆದಾಯ ಗರಿಷ್ಠ ಎಂಟು ಲಕ್ಷಕ್ಕಿಂತ ಕಡಿಮೆ, ಅಂದರೆ ವಾರ್ಷಿಕ ಆದಾಯ ಎಂಟು ಲಕ್ಷಗಳಿಗಿಂತ ಕಡಿಮೆ ಇರಬೇಕು. ನೀವು ಭಾರತೀಯ ನಿವಾಸಿಯಾಗಿರಬೇಕು, ಅಂದರೆ ಅಭ್ಯರ್ಥಿಯು ಭಾರತದ ಕಾಯಂ ನಿವಾಸಿಯಾಗಿರಬೇಕು, ನಮ್ಮ ಇಂಡಿಯನ್ಸ್ ಆಗಿರಬೇಕು, ಎಂಟು ಲಕ್ಷಕ್ಕಿಂತ ಆದಾಯ ಕಡಿಮೆ ಇರಬೇಕು, ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ತೊಗೊಂಡು ಲಾಸ್ಟ್ ಇಯರಲ್ಲಿ ಪಾಸಾಗಿರಬೇಕು. ವೆಟರ್ನರಿ, ಅಗ್ರಿಕಲ್ಚರ್, ಡೈರಿ ವಿಜ್ಞಾನ ಮತ್ತು ಮೇವು ನಿರ್ವಹಣೆ ಕೋರ್ಸ್ಗಳಲ್ಲಿ ಅಟ್ ಪ್ರೆಸೆಂಟ್ ನೀವು ಓದ್ತಾ ಇರಬೇಕು. ಇಷ್ಟು ಈ ಥರ ಸ್ಟೂಡೆಂಟ್ಗಳು ಎಲಿಜಿಬಲ್ ಆಗಿರ್ತಾರೆ. ನೆಕ್ಸ್ಟ್ ಅಗತ್ಯ ದಾಖಲೆಗಳು ಅಂದರೆ ಡಾಕ್ಯುಮೆಂಟು ಏನು ಬೇಕಾಗುತ್ತೆ ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಅಂತ ನೋಡೋದಾದರೆ, ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಅಟ್ ಪ್ರೆಸೆಂಟು ನೀವು ಅಡ್ಮಿಷನ್ ಆಗಿರ್ತಕ್ಕಂಥದ್ದು ಪ್ರವೇಶಾತಿ ಪತ್ರ, ಏನು ಅಡ್ಮಿಷನ್ ಟಿಕೆಟ್ ಅಂತ ಕರಿತೀವಲ್ಲ ಅದಾದರೂ ಆಗಿರ್ಬೋದು, ಅಥವಾ ನೀವು ಫೀಸ್ ಕಟ್ಟಿರೋ ರೆಸಿಪ್ಟು, ಜೊತೆಗೆ ಅಡ್ಮಿಷ ಅಡ್ಮಿಷನ್ನು ರಿಜಿಸ್ಟರ್ ನಂಬರನ್ನು ನಮೂದಾಗಿರ್ತಕ್ಕಂಥದ್ದು, ಅಥವಾ ಕಾಲೇಜ್ I D card, ಈ ಮೂರಲ್ಲಿ ಯಾವುದಾದ್ರೂ ಒಂದನ್ನು ಈ ಒಂದು ಅಡ್ಮಿಷನ್ ಪ್ರೂಫ್ಗೆ ಹಾಕ್ಬೋದು. ಲಾಸ್ಟ್ ಇಯರ್ಸ್ ಮಾರ್ಕ್ಸ್ ಕಾರ್ಡ್ ಅಂದರೆ ಹಿಂದಿನ ವರ್ಷದ ಅಂಕಪಟ್ಟಿ. ನೀವು ಈಗೇನು ಓದ್ತಾ ಇದ್ದೀರಲ್ಲ, ಇದ್ರ ಹಿಂದೆ ನೀವು ಪಿ ಯು ಸಿನೋ ಎಸ್ ಎಸ್ ಎಲ್ ಸಿನೋ ಓದಿದರೆ ಅದರದ್ದೊಂದು ಮಾರ್ಕ್ಸ್ ಕಾರ್ಡನ್ನು ಕಡ್ಡಾಯವಾಗಿ ಇಟ್ಕೋಬೇಕಾಗತ್ತೆ. ನೆಕ್ಸ್ಟು ನೀವು ಈಗ ಕಟ್ಟಿರ್ತಕ್ಕಂಥ ಈ ಪ್ರಸ್ತುತ ಸಾಲಿನಲ್ಲಿ ಈಗ ಓದ್ತಾ ಇರ್ತಕ್ಕಂಥ ಕಾಲೇಜಿಗೆ ಕಟ್ಟಿರ್ತಕ್ಕಂಥ ಫೀಸ್ ರೆಸಿಪ್ಟನ್ನು ಕೂಡ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಹಾಗಾಗಿ ಅದೊಂದು ಇಟ್ಕೊಂಡಿರಿ. ನೆಕ್ಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಅದನ್ನು ಇಟ್ಕೊಂಡಿರಿ. ಬ್ಯಾಂಕ್ ಪಾಸ್ಬುಕ್ಕು ಮತ್ತು passport size photo. Passport size photo bank ಪಾಸ್ಬುಕ್ನಲ್ಲಿ ಬ್ಯಾಂಕಿನ ಶೀಲು ಸೈನು ಕಂಪಲ್ಸರಿ ಆಗಿರಬೇಕು ಮತ್ತು account number, I F S C code, ನಿಮ್ಮ ಹೆಸರು, ಈ ಮೂರು ಕರೆಕ್ಟಾಗಿ ಕ್ಲಿಯರಾಗಿ ಕಾಣಂಗಿರಬೇಕು. ಇದೊಂದು ಗಮನದಲ್ಲಿಟ್ಕೋಬೇಕು. ಇಷ್ಟು ದಾಖಲಾತಿಗಳನ್ನು ನೀವು ರೆಡಿ ಇಟ್ಕೊಂಡು ಅಪ್ಲಿಕೇಶನನ್ನು ಹಾಕ್ಬೋದು. ಅರ್ಜಿ ಸಲ್ಲಿಸುವುದು ಹೇಗೆ, ಸ್ಟೆಪ್ ಬೈ ಸ್ಟೆಪ್ಪು ಯಾವ ರೀತಿ ಅಪ್ಲಿಕೇಶನನ್ನು ಹಾಕ್ಬೋದು, ನಾವು ಎಲಿಜಿಬಲ್ ಇದ್ದೀವಿ, ನಾವು ಅಪ್ಲಿಕೇಶನ್ ಹಾಕಬೇಕು, ಹೇಗೆ ಹಾಕಬೇಕು? ಮೊದಲೇ ನೀವೇನು ಮಾಡಬೇಕು, ಬಡ್ಡಿ ಫಾರ್ ಸ್ಟಡಿ ಅಂತ ಒಂದು ಪೋರ್ಟಲ್ ಬರುತ್ತೆ. ಇನ್ ಕೇಸ್ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನಾನು ಇದೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಈ ಒಂದು ಲಿಂಕನ್ನು ಕೊಟ್ಟಿರ್ತೀನಿ. ಜೊತೆಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಡೈರೆಕ್ಟ್ ಲಿಂಕ್ ಕೊಟ್ಟಿರ್ತೀನಿ. ನೀವು ಆ ಲಿಂಕ್ ಕ್ಲಿಕ್ ಮಾಡಿದ ತಕ್ಷಣವೇ ನಿಮ್ಮ ಡೀ ಡೀಟೇಲ್ಸ್ ಎಲ್ಲ ಕೇಳುತ್ತೆ, ಹಾಕ್ಬಿಟ್ಟು ನೀವು ಸಬ್ಮಿಟ್ ಮಾಡೋದಷ್ಟೇ. ಇನ್ನು ಬೇರೆ ಏನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಆ ಒಂದು ಲಿಂಕನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಕೊಟ್ಟಿರ್ತೀನಿ, ಅದಕ್ಕೆ ಜಾಯಿನ್ ಆಗಿಬಿಟ್ಟು ನೀವು ಹಾಕಿ. ಜೊತೆಗೆ ಬರೀ ಇದು ಒಂದೇ ಲಿಂಕ್ ಅಲ್ಲ ಸ್ನೇಹಿತರೆ, ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಪ್ರತಿಯೊಂದು ಜಾಬು ಅಪ್ಲಿಕೇಶನ್ಸ್ ಲಿಂಕ್ ಆಗಿರ್ಬೋದು, ಸ್ಕಾಲರ್ಶಿಪ್ ಅಪ್ಲಿಕೇಶನ್ಸ್ ಲಿಂಕ್ ಆಗಿರ್ಬೋದು, ಗೌರ್ಮೆಂಟ್ ಎನಿ ಸ್ಕೀಮ್ಸ್, ಯಾವುದೇ ಸರ್ಕಾರಿ ಸ್ಕೀಮ್ಗಳಾಗಿರ್ಬೋದು, ಅದರ ಲಿಂಕನ್ನು ನೇರವಾಗಿ ಡೈರೆಕ್ಟ್ ಲಿಂಕನ್ನು ನಾನು ಅಲ್ಲಿ ಕೊಟ್ಟಿರ್ತೀನಿ. ಹಾಗಾಗಿ ನೀವು ಟೆಲಿಗ್ರಾಮ್ ಗ್ರೂಪಿಗೆ ಒನ್ ಟೈಮ್ ಜಾಯಿನ್ ಆದರೆ ನಿಮಗೆ ಲೈಫ್ ಟೈಮ್ ಫ್ರೀ ಆಕ್ಸೆಸ್ಸು ಲಿಂಕ್ಗಳು ಸಿಗ್ತಾ ಹೋಗುತ್ತೆ. ಬನ್ನಿ ನೆಕ್ಸ್ಟ್ ಅಪ್ಲೈ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನೀವು ಇಮೇಲ್ I D ಮತ್ತು ಮೊಬೈಲ್ ನಂಬರ್ ಮುಖಾಂತರ ಫಸ್ಟು ರಿಜಿಸ್ಟರ್ ಆಗಬೇಕಾಗುತ್ತೆ ಈ ಒಂದು ಪೋರ್ಟಲ್ಗೆ. ರಿಜಿಸ್ಟರ್ ಆದ ನಂತರ ನೀವು ಅಪ್ಲೈ ಬಟನ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಲಾಗಿನ್ ಆಗಬೇಕಾಗುತ್ತೆ. ಲಾಗಿನ್ ಆದ ನಂತರ ನಿಮ್ಮ ಪರ್ಸ್ನಲ್ ಡೀಟೇಲ್ಸು ಮತ್ತು ಎಜುಕೇಷನ್ ಡೀಟೇಲ್ಸನ್ನು ಅಪ್ಲಿಕೇಶನ್ ಫಾರ್ಮಲ್ಲಿ ಫುಲ್ಫಿಲ್ ಮಾಡಬೇಕಾಗುತ್ತೆ. ಫುಲ್ಫಿಲ್ ಮಾಡಿದ ನಂತರ ನಾನು ಈಗಾಗಲೇ ನಿಮಗೆ ತಿಳಿಸಿರುವಂಥ ಎಲ್ಲ ದಾಖಲೆಗಳನ್ನು ಅವರು ಕೇಳಿರುವಂಥ ಸೈಜ್ಗೆ ನೀವು ಒಂದು ಸಲ ನೋಟಿಫಿಕೇಷನನ್ನು ಓದ್ಕೊಳ್ಳಿ. ಆ ನೋಟಿಫಿಕೇಷನ್ ಕೂಡ ಟೆಲಿಗ್ರಾಮ್ ಗ್ರೂಪಲ್ಲಿ ಇರುತ್ತೆ. ಹಾಗಾಗಿ ಅದನ್ನು ನೋಡಿಕೊಂಡು ನೀವು ಎಲಿಜಿಬಲ್ ಇದ್ದು ಎಲ್ಲ ಡಾಕ್ಯುಮೆಂಟ್ನು ಅವ್ರು ಕೇಳಿರ್ತಕ್ಕಂಥ ಸೈಜಲ್ಲಿ ನೀಟಾಗಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ನಂತರ ಸಬ್ಮಿಟನ್ನು ಮಾಡಬೇಕಾಗುತ್ತೆ. ಅಕ್ನಾಲಜ್ಮೆಂಟನ್ನು ಡೌನ್ಲೋಡ್ ಮಾಡಿ ಇಟ್ಕೋಬೇಕಾಗುತ್ತೆ. ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಫೀಸ್ ಇರೋದಿಲ್ಲ. ನೀವು ಮೊಬೈಲಲ್ಲಿ, ಲ್ಯಾಪ್ಟಾಪಲ್ಲಿ ನೀವೇ ಹಾಕ್ತೀವಿ, ನಮಗೆ ಐಡಿಯಾ ಇದೆ ಅನ್ನೋದಾದರೆ ತೊಂದರೆ ಇಲ್ಲ. ಫ್ರೀ ಆಫ್ ಕಾಸ್ಟಲ್ಲಿ ಈ ಒಂದು ಅಪ್ಲಿಕೇಶನನ್ನು ಹಾಕ್ಬೋದು. ವಿದ್ಯಾರ್ಥಿಗಳೇ, ದಯವಿಟ್ಟು ಗಮನಿಸಿ, ಸರ್ಕಾರದಿಂದ ಆಗಲಿ ಅಥವಾ ಪ್ರೈವೇಟು ಸಂಸ್ಥೆಗಳು, ಸುಮಾರಷ್ಟು ಸಂಸ್ಥೆಗಳು ಓದೋದಕ್ಕೆ ಒತ್ತು ಕೊಡಬೇಕು, ಎಜುಕೇಷನ್ನಿಗೆ ಒತ್ತು ಕೊಡಬೇಕು ಅಂತೇಳಿ ಬಹಳಷ್ಟು ಆರ್ಥಿಕವಾಗಿ ಸಹಾಯ ಮಾಡಲಿಕ್ಕೆ ಮುಂದೆ ಬಂದಿದ್ದಾವೆ. ಇದ್ರ ಬಗ್ಗೆ ಗಮನ ಹರಿಸಿ. ಎಷ್ಟೋ ಮಕ್ಕಳಿಗೆ ಫೀಸ್ ಕಟ್ಟಲಾಗದೆ ಎಷ್ಟೋ ವಿದ್ಯಾರ್ಥಿಗಳು ಅವರವರ ಎಜುಕೇಷನನ್ನು ಬಲಿ ಕೊಡ್ತಾ ಇದ್ದಾರೆ. ದಯವಿಟ್ಟು ಹಾಗೆ ಮಾಡಬೇಡಿ. ಸುಮಾರಷ್ಟು ಕಂಪ್ನಿಗಳು, ಸುಮಾರಷ್ಟು ಸರ್ಕಾರೇತರ ಅಥವಾ ಸರ್ಕಾರಿ ಸಂಸ್ಥೆಗಳಾಗಿರ್ಬೋದು, ಗೌರ್ಮೆಂಟಿಂದನೂ ಕೂಡ ಸ್ಕಾಲರ್ಶಿಪ್ಗಳು ಬರ್ತವೆ. ಇವನ್ನೆಲ್ಲ ನೀವು ನೋಡಿಕೊಂಡು, ವಿಚಾರವನ್ನು ತಿಳ್ಕೊಂಡು, ಈ ಥರ ಒಳ್ಳೊಳ್ಳೆ ವಿಡಿಯೋಗಳನ್ನ ನೋಡಿಕೊಂಡು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಂದು ಸ್ಕಾಲರ್ಶಿಪ್ ಬಗ್ಗೆನೂ ನಾನು ವಿಡಿಯೋ ಮಾಡ್ತೇನೆ.
ಪ್ರತಿಯೊಂದು ಸ್ಕಾಲರ್ಶಿಪ್ಪು ಅಪ್ ಟು ಒಂದನೇ ತರಗತಿಯಿಂದ ಅಪ್ ಟು ಮೆಟ್ರಿಕ್ವರೆಗೆ, ನಿಮ್ಮದು ಎಜುಕೇಷನ್ ಮುಗಿಯೋವರೆಗೆ ಯಾವ್ಯಾವ ಸ್ಕಾಲರ್ಶಿಪ್ಪು ಬರ್ತವೆ, ಯಾರ್ಯಾರಿಗೆ ಬರ್ತವೆ, ಎಲ್ಲೆಲ್ಲಿ ಅಪ್ಲಿಕೇಶನ್ ಹಾಕಬೇಕು, ಹೇಗೆ ಹಾಕಬೇಕು, ಏನೇನು ಡಾಕ್ಯುಮೆಂಟ್ ಬೇಕು, ಪ್ರತಿಯೊಂದನ್ನು ನಾನು ಕೊಡ್ತೇನೆ. ಹಾಗಾಗಿ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕ ವಿಡಿಯೋನಲ್ಲಿ ಕೊನೆಯವರೆಗೂ ವಿಡಿಯೋ ನೋಡಿ, ಲಾಸ್ಟಲ್ಲಿ ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಾನು ಪ್ರತಿ ಬಾರಿನೂ ಹೇಳ್ತಿದ್ದೀನಿ, ವಿಡಿಯೋನ ಫಾರ್ವರ್ಡ್ ಮಾಡಿ ಬೇರೆಯವ್ರಿಗೆ, ಎಲ್ರಿಗೂ ಅನುಕೂಲ ಆಗಲಿ. ಯಾರೂ ಕೂಡ ನಮ್ಮನೆಯಿಂದ ಕೊಡೋದಿಲ್ಲ, ನೀವು ನಿಮ್ಮ ಮನೆಯಿಂದ ಕೊಡೋಲ್ಲ, ನಾನು ನಮ್ಮ ಮನೆಯಿಂದ ಕೊಡೋಲ್ಲ. ಸಾಕಷ್ಟು ಕಂಪ್ನಿಗಳು ಕೊಡ್ತವೆ ಸ್ಕಾಲರ್ಶಿಪ್ಪನ್ನು. ಓದೋ ಮಕ್ಕಳು ಚೆನ್ನಾಗಿ ಓದಲಿ ಅನ್ನೋ ಉದ್ದೇಶಕ್ಕೆ ಸುಮಾರಷ್ಟು ಕಂಪ್ನಿಗಳು ಕೊಡ್ತವೆ. ಟಾಟಾ ಕಂಪ್ನಿ ಆಗಿರ್ಬೋದು, ಜಿಂದಾಲ್ ಕಂಪ್ನಿ ಆಗಿರ್ಬೋದು, I T C company ಆಗಿರ್ಬೋದು, H D F C bank ಆಗಿರ್ಬೋದು, ಕೆನರಾ ಬ್ಯಾಂಕುಗಳಾಗಿರ್ಬೋದು, ಸಂತೂರ್ ಸೋಪ್ ಆಗಿರ್ಬೋದು, ಎಲ್ ಐ ಸಿನವರಾಗಿರ್ಬೋದು, ಶ್ರೀರಾಮ್ ಫೈನಾನ್ಸ್ನವರಾಗಿರ್ಬೋದು, ಈ ಥರ ಸುಮಾರಷ್ಟು ಸರ್ಕಾರಿ ಅಥವಾ ಸರ್ಕಾರೇತರ ಸಂಸ್ಥೆಗಳು, ಖಾಸಗಿ ಕಂಪ್ನಿಗಳು ಬೇಜಾನ್ ಕೊಡ್ತವೆ ಸ್ಕಾಲರ್ಶಿಪ್ಪನ್ನು. ನಮಗೆ ಮಾಹಿತಿ ಗೊತ್ತಿಲ್ಲದಲೇ ಎಷ್ಟೋ ಮಕ್ಕಳು ಹಾಕ್ತಾಯಿಲ್ಲ. ಅದು ಕೂಡ ಫ್ರೀ ಆಫ್ ಕಾಸ್ಟು. ಯಾವ ಸ್ಕಾಲರ್ಶಿಪ್ಪು ನೀವು ಯಾವುದೇ ಸ್ಕಾಲರ್ಶಿಪ್ ಹಾಕೋಕೆ ಹೋದರೂ ನೀವು ದುಡ್ಡು ಕಟ್ಟಂಗಿಲ್ಲ, ಯಾವುದಕ್ಕೂ ಫೀಸ್ ಇಲ್ಲ. ಇದೊಂದು ಗಮನದಲ್ಲಿ ಇಟ್ಕೋಬೇಕು. ಹಾಗಾಗಿ ನಮ್ಮ ಚಾನಲ್ ನೋಡ್ತಾಯಿರಿ, ಎಲ್ಲ ಸ್ಕಾಲರ್ಶಿಪ್ ಬಗ್ಗೆ ಮಾಹಿತಿನ ಕೊಡ್ತೀವಿ. ಈಗ ಬನ್ನಿ ವಿಷಯಕ್ಕೆ ಬರೋಣ. ಈ ಒಂದು ಸ್ಕಾಲರ್ಶಿಪ್ಪು ನಿಮಗೆ ಮೂವತ್ತಾರು ಸಾವಿರ ರೂಪಾಯಿ ವಾರ್ಷಿಕವಾಗಿ ಸಿಗುತ್ತೆ. ಇದು ಫೆಬ್ರವರಿ ಹದಿನಾರಕ್ಕೆ ಲಾಸ್ಟ್ ಡೇಟ್ ಆಗಿರುತ್ತೆ. ದಯವಿಟ್ಟು ಎಲ್ಲರೂ ಹಾಕಿ ಅಂತ ಹೇಳ್ತೀನಿ ಸ್ನೇಹಿತರೆ. ನಿಮ್ಗೆ ಇನ್ನೂ ಹೆಚ್ಚಿನದಾಗಿ ಏನಾದರೂ ಮಾಹಿತಿ ಬೇಕು ಅಂದರೆ ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಗೆ ಅನಿಸಿಕೆ ಏನಾದರೂ ಆಗಿರ್ಬೋದು, ಯಾವುದೇ ಸ್ಕಾಲರ್ಶಿಪ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಿರ್ಬೋದು, ನನಗೆ ಅದ್ರ ಬಗ್ಗೆ ಬೇಕು ಅಂತ ನೀವು ಕಮೆಂಟ್ ಮಾಡಿ. ಅತಿ ಹೆಚ್ಚು ಕಮೆಂಟ್ ಯಾವ್ದು ಬರುತ್ತೋ ಅದ್ರ ಬಗ್ಗೆ ಸಪ್ರೇಟಾಗಿ ವೀಡಿಯೋ ಮಾಡಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಇಲ್ಲಿವರೆಗೂ ವೀಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ.